ಹಾಯ್ ಹಲೋ ಗೈಸ್, ಹೇಗಿದ್ರಲ್ಲ? I hope ಎಲ್ಲರೂ ಚೆನ್ನಾಗಿರ ಅನ್ಕೋಣ. ಸೊ ಗೈಸ್, ಇವತ್ತಿನ ಈ ಒಂದು ವಿಡಿಯೋ ಬಂದುಬಿಟ್ಟು so Instagram trending B G M plus video ಅಂದರೆ ಡೈಲಾಗು. ಸೊ ನೀವು ರೀಲ್ಸ್ ನೋಡ್ತಿರುವಾಗ ಅಥವಾ ರೀಲ್ಸ್ ಸ್ಕ್ರೋಲ್ ಮಾಡ್ತಿರುವಾಗ ನಿಮಗೆ ಈ ಡೈಲಾಗ್ ಅಂತೂ ಸೊ ಖಂಡಿತ ಬಂದೇ ಬಂದಿರುತ್ತೆ. ಸೊ ಅದು ಯಾವುದಂತ ಥಿಂಕ್ ಮಾಡೋಕೆ ಹೋಗ್ಬೇಡಿ, ನಾನು ಪ್ಲೇ ಮಾಡ್ತೀನಿ ನೋಡಿ ಇವಾಗ.
ನೀವ್ ಒಳ್ಳೆ ಹುಡ್ಗನಾ?
ನಿಮ್ಮನೆಗೂ.
ಸೊ ಈ ಒಂದು ಡೈಲಾಗು ಸೊ ಈ ಒಂದು ಡೈಲಾಗ್ ಬಂದುಬಿಟ್ಟು ನಮ್ಮ ದರ್ಶನ್ ಸರ್ದು Abhay ಮೂವಿದು. ಸೊ ಅದಕ್ಕೆ ಬಿ ಜಿ ಎಮ್ನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಸೊ ಇವತ್ತಿನ ಈ ಒಂದು ವಿಡಿಯೋಗೆ ಅಂದರೆ ಇವತ್ತಿನ ಈ ಒಂದು ವಿಡಿಯೋನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೂ ಕೂಡ ನಿಮ್ಮ ಫೋಟೋ ಹಾಕೊಂಡ್ಬಿಟ್ಟು ಕೂಡ ರೆಡಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಸೊ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಎಂಡ್ವರೆಗೂ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೀ ಮೊದಲಿಗೆ ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ರೀತಿ ಟ್ರೆಂಡಿಂಗ್ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಅವರು ಕೂಡ ಈ ರೀತಿ ವಿಡಿಯೋಸ್ಗೋಸ್ಕರ, ಈ ರೀತಿ ಚಾನಲ್ಗೋಸ್ಕರ ಕಾಯ್ತಾ ಇರ್ಬೋದು. ಸೊ ಇಷ್ಟಾದಮೇಲೆ ಮೊದಲಿಗೆ ನಮ್ಮದು ವಿಡಿಯೋ ಪ್ರಿವ್ಯೂನ ನೋಡ್ಕೊಂಬರೋಣ. ಅಂದರೆ ವಿಡಿಯೋ ಯಾವ ರೀತಿಯಾಗಿದೆ ಅಂತ ನೀವು ಕೂಡ ನೋಡಬೇಕಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋ ಪ್ರಿವ್ಯೂ ನೋಡ್ಕೊಂಡು ಬರೋಣ ಬನ್ನಿ.
ನೀವ್ ಒಳ್ಳೆ ಹುಡ್ಗನಾ?
ನಿಮ್ಮನೆಗೂ.
ಸೊ ಗೈಸ್, ಈ ಪ್ರಿವ್ಯೂ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಮರಿದೇನೆ. ಸೊ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಇಷ್ಟಾದಮೇಲೆ ನಿಮಗೆ ಈ ವಿಡಿಯೋ ಮಟೀರಿಯಲ್ಸ್ ಎಲ್ಲಿಪ್ಪ ಸಿಗುತ್ತೆ ಅಂದರೆ, ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನಂಬರ್ ಇದೆ. ಸೊ ನಂಬರ್ನ ನಮ್ಮ ವೆಬ್ಸೈಟ್ನಲ್ಲಿ ಹೋಗಿಬಿಟ್ಟು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಇಲ್ಲ ಇವಾಗ ರೀಸೆಂಟಾಗಿ ವಿಡಿಯೋ ಪಬ್ಲಿಷ್ ಆಗಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಫ್ರಂಟ್ ಅಂದರೆ ನಮ್ಮ ವೆಬ್ಸೈಟ್ ಫ್ರಂಟ್ ಪೇಜ್ನಲ್ಲೇ ಬರುತ್ತೆ ನಿಮಗೆ ಈ ವಿಡಿಯೋ ಲಿಂಕ್ಸ್ ಅಂದರೆ ಮಟ್ಟಿ ಅಂದರೆ ತಮ್ನೇಲ್ ಕಾಣುತ್ತೆ. ಸೊ ಅಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಾವು ಡೌನ್ ಮಾಡ್ಕೋಬೋದು ಪ್ರೀಸೆಟ್ನ. ಇಲ್ಲ ವಿಡಿಯೋ ಪಬ್ಲಿಷ್ ಆಗಿ ಬಹಳ ದಿನ ಆಗಿದೆ ಅಂತ ಅಂದರೆ, ಸೊ ನಾನು ಏನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಲ್ಲ, ಸೊ ಆ ನಂಬರ್ನ ವೆಬ್ಸೈಟ್ನಲ್ಲಿ ಹೋಗಿಬಿಟ್ಟು ಸೊ ಸರ್ಚ್ ಮಾಡಿದ್ರೆ ಸಾಕು ನಿಮಗೆ ಅಂದರೆ ಮಟೀರಿಯಲ್ಸ್ ಅಂದರೆ ಪ್ರೀಸೆಟ್ ಲಿಂಕ್ಸ್ ಬರುತ್ತೆ. ಸೊ ಇಷ್ಟಾದ್ಮೇಲೆ ಮೊದಲಿಗೆ ಪ್ರೀಸೆಟ್ನ ಇಂಪೋರ್ಟ್ ಮಾಡ್ಕೊಳ್ಳಿ ಹೋಗಿ ವೆಬ್ಸೈಟ್ನಲ್ಲಿ. ಸೊ ವೆಬ್ಸೈಟ್ನಲ್ಲಿ ಪ್ರೀಸೆಟ್ ಇಂಪೋರ್ಟ್ ಆದಮೇಲೆ ಸೊ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಜಾಯ್ನ್ ಹಾಕೊಳ್ಳಿ. ಸೊ ಅಲ್ಲಿ ಕೂಡ ಫಾಂಟ್ಸು ಆಮೇಲೆ ಇಮೇಜಸ್ಸು ಆ ರೀತಿ ಮಟೀರಿಯಲ್ಸ್ ಎಲ್ಲ ಸೆಂಡ್ ಮಾಡ್ತಾ ಇರ್ತೀನಿ. ಸೊ ಇವಾಗ ನೀವು ಅಲೈಟ್ ಮೋಷನ್ಗೆ ಪ್ರೀಸೆಟ್ನ ಇಂಪೋರ್ಟ್ ಮಾಡಿದ್ರೆ ಅಂದರೆ ಇಲ್ಲಿ ಪ್ರಾಜೆಕ್ಟ್ನಲ್ಲಿ ಬಂದಿರುತ್ತೆ. ಸೊ ಪ್ರಾಜೆಕ್ಟ್ನಲ್ಲಿ ಬೀಟ್ ಮಾರ್ಕ್ ಬೈ PRAVEEN EDITZ ಆಮೇಲೆ ಶೇಕ್ ಎಫೆಕ್ಟ್ ಬೈ PRAVEEN EDITZ ಅಂತ ಸೊ ಎರಡು ಪ್ರೀಸೆಟ್ ಬಂದಿರುತ್ತೆ ನಿಮಗೆ ಅಲೈಟ್ ಮೋಷನ್ಗೆ. ಸೊ ಇಂಪೋರ್ಟ್ ಮಾಡಿದ್ರೆ ವೆಬ್ಸೈಟ್ಗೆ ಹೋಗಿ ಸೊ ಮೊದಲಿಗೆ ಬೀಟ್ ಮಾರ್ಕ್ನ ಓಪನ್ ಮಾಡ್ಕೊಳ್ಳೋಣ. ಸೊ ಬೀಟ್ ಮಾರ್ಕ್ನಲ್ಲಿ ನಿಮಗೆ ಒಂದು ಸಾಂಗು ಆಮೇಲೆ ಸ್ಟಾರ್ಟಿಂಗ್ ತಮ್ನೇಲ್ ಇರುತ್ತೆ, ಆಮೇಲೆ ಇದು ಡೈಲಾಗ್ ಲೇಯರ್ಸ್ ಇರುತ್ತೆ. ಸೊ ಡೈಲಾಗ್ ಲೇಯರ್ಸ್ ಕೊಟ್ಟಿರ್ತೀನಿ. ಆಮೇಲೆ ನಿಮಗೆ ಸೊ ಈ ರೀತಿ ಗ್ರೂಪ್ಸ್ ಇರುತ್ತೆ. ಸೊ ಈ ಗ್ರೂಪ್ನಲ್ಲಿ ನಿಮಗೆ ಒಂದೇ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಪ್ರತಿ ಎಲ್ಲ ಗ್ರೂಪ್ಗೂ ನಾನು ಯಾವ ರೀತಿ ಆ್ಯಡ್ ಮಾಡ್ಬೇಕಂತ ತೋರಿಸ್ತೀನಿ. ಆಮೇಲೆ ಇಲ್ಲಿ ಕೂಡ ಗ್ರೂಪ್ ಇರುತ್ತೆ. ಸೊ ಈ ಗ್ರೂಪ್ನಲ್ಲಿ ಈ ರೀತಿ ಎಫೆಕ್ಟ ಬರೋಕ್ಕೆ ನಾನು ಆ ಗ್ರೂಪ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮೊದಲಿಗೆ ಗ್ರೂಪ್ನ ಒಂದು ಗ್ರೂಪ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಈ ರೀತಿ ಕೆಳಗಡೆಯಿಂದ ಹೋಗಿ ಸೊ ಎಡಿಟ್ ಗ್ರೂಪ್ನಲ್ಲಿ ಹೋಗಿಬಿಟ್ಟು ಈ ರೀತಿ ಕಲರ್ ಆ್ಯಂಡ್ ಫಿಲ್ ಆಪ್ಷನಲ್ಲಿ ಬಂದುಬಿಟ್ಟು ಒಂದು ಫೋಟೋನ ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಅದೇ ಫೋಟೋನೇ ನೆಕ್ಸ್ಟ್ ಅಂದರೆ ಉಳಿದಿರೋ ಎಲ್ಲ ಗ್ರೂಪ್ಗಳಿಗೂ ಅದೇ ಒಂದೇ ಫೋಟೋನೇ ಆ್ಯಡ್ ಮಾಡಬೇಕಾಗತ್ತೆ ನೀವು. ಸೊ ಈ ರೀತಿ ಚೇಂಜ್ ಆಗ್ತಾದೆ ನೋಡಿ ಇವಾಗ ಫೋಟೋ ನಮ್ಮದು. ಸೊ ಇದೇ ರೀತಿ ಎಲ್ಲನೂ ಮಾಡಬೇಕಾಗುತ್ತೆ ನೀವು. ಸೊ ನಾನು ಇವಾಗ ಎಲ್ಲ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ನೋಡ್ತಾ ಇರಲ್ಲ, ಸೊ ಈ ರೀತಿ ನಿಮ್ಮ ಫೋಟೋನು ಈ ರೀತಿ ಎಫೆಕ್ಟ್ ಬರುತ್ತೆ. ಪ್ರತಿಯೊಂದು ಅಂದರೆ ಲೇಯರ್ನೆಲ್ಲ ಲೇಯರ್ಗೂ ನೀವು ಒಂದೇ ಫೋಟೋನ ಆ್ಯಡ್ ಮಾಡಿದ್ರೆ ಸೊ ಅದೇ ಪ್ರೊಸೆಸ್ಸು ಸೇಮ್ ಇಲ್ಲಿ ಕೂಡ ಮುಂದೆ ಕೂಡ ಇದೇ ರೀತಿ ಪ್ರತಿಯೊಂದು ಗ್ರೂಪ್ನ ಎಡಿಟ್ ಮಾಡ್ಕೊಂಡ್ಬಿಟ್ಟು ಆ ಗ್ರೂಪ್ನಲ್ಲಿರೋ ಎಲ್ಲ ಗ್ರೂಪ್ಗಳಿಗೂ ಒಂದೇ ಇಮೇಜ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ಈ ರೀತಿ ಆ್ಯಡ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಸೊ ಇಲ್ಲಿ ಸ್ಟಾರ್ಟಿಂಗ್ ಬಂದುಬಿಟ್ಟು ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಒಂದು ಗರ್ಲ್ ಫೋಟೋನ ಆ್ಯಡ್ ಮಾಡ್ಕೋಬೋದು ಅಥವಾ ನಿಮ್ಮದೇ ಒಂದು ಫೋಟೋನ ಆ್ಯಡ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಉಳಿದಿರೋ ಈ ಮೂರು ಡೈಲಾಗ್ಗೆ ಒಂದು ಫೋಟೋನ ಆ್ಯಡ್ ಮಾಡಿ. ಈ ರೀತಿ ಆ ಫೋಟೋನ ಕೆಳಗಡೆ ತೊಗೊಂಬಂದುಬಿಟ್ರೆ ಸೊ ಇಲ್ಲಿ ಒಂದು ಗರ್ಲ್ ಇಮೇಜ್ನ ಆ್ಯಡ್ ಮಾಡ್ಕೋಬೇಕು. ಸೊ ನಿಮ್ದು ನಿಮ್ದು ಯಾರ್ದು ಆಗಿರೋದು ನಿಮ್ಮದೇ ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ಸೊ ನಾನು ಇವಾಗ ಒಂದು ಗರ್ಲ್ ಇಮೇಜ್ನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರದ್ದು ಬ್ಲೆಂಡಿಂಗ್ ಆನ್ ಟಾಪ್ ಫಸ್ಟಿನಲ್ಲಿ ಹೋಗಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಒಂದು ತರ್ಟಿ ಪರ್ಸೆಂಟ್ ಇಟ್ಕೊಳ್ಳಿ ಎರಡು ಇಮೇಜ್ಗಳದ್ದು. ಸೊ ಎರಡು ಇಮೇಜ್ಗಳದ್ದು ಒಂದು ತರ್ಟಿ ಪರ್ಸೆಂಟ್ ಇಟ್ಕೊಂಡ್ಬಿಟ್ಟು ಸೊ ಮುಂದೆ ಒಂದು ಮೂರು ಇಮೇಜ್ನ ಆ್ಯಡ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಒಂದು ಮೂರು ಇಮೇಜ್ನ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಪ್ರತಿಯೊಂದು ಬೀಟ್ ಮಾರ್ಕು ಇಮೇಜ್ಗಳನ್ನ ನೀವು ಎಲ್ಲ ಇಮೇಜ್ಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಆದರೆ ನಾನು ಇವಾಗ ಮೂರು ಎಫೆಕ್ಟ್ನ ಇದೆ, ಸೊ ಆ ಮೂರು ಎಫೆಕ್ಟ್ನ ಆ್ಯಡ್ ಮಾಡಿ ತೋರಿಸ್ತೇನೆ ಇವಾಗ. ಸೊ ಈ ಮೂರು ಇಮೇಜ್ನ ಆ್ಯಡ್ ಮಾಡ್ಕೊಂಡ್ರಲ್ಲ, ಸೊ ಮುಂದೆ ಕೂಡ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ ಅದೇ ರೀತಿ ಆ್ಯಡ್ ಮಾಡ್ಕೊಳ್ತಾ. ಸೊ ಇವಾಗ ಹಿಂದೆ ಬಂದುಬಿಟ್ಟು ಸೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ರೆ ನಿಮಗೆ ಸೊ ಇಲ್ಲಿ ನೋಡ್ತಾ ಇರಲ್ಲ, ಇದನ್ನು ಕಾಪಿ ಲೇಯರ್ ಅಂತ ಮಾಡ್ಕೊಳ್ಳಿ. ಸೊ ಕಾಪಿ ಎಫೆಕ್ಟ್ಸ್ ಎಲ್ಲ ಕಾಪಿ ಲೇಯರ್ ಅಂತ ಮಾಡ್ಕೊಳ್ಳಿ ಆ ಆ ಇಮೇಜ್ನ. ಸೊ ಕಾಪಿ ಲೇಯರ್ ಅಂತ ಮಾಡ್ಕೊಂಡ್ಬಿಟ್ಟು ನಿಮ್ಮ ಫಸ್ಟ್ ಇರೋ ಇಮೇಜ್ಗೆ ಈ ರೀತಿ ಪೇಸ್ಟ್ ಅಲ್ಲಿ ಬಂದುಬಿಟ್ಟು ಕಲರ್ನ ಇದು ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಅಂತ ಕೊಡಿ. ಆಮೇಲೆ ಅದೇ ಫೋಟೋನ ಫಿಲ್ ಕಂಪೋಸಿಷನ್ ಏರಿಯಾ ಅಂತ ಕೊಟ್ಕೊಳ್ಳಿ. ಸೊ ಮತ್ತೆ ಸೇಮು ಇವಾಗ ಮತ್ತೆ ಎರಡನೇ ಫೋಟೋದು ಎಫೆಕ್ಟ್ನ ಕಾಪಿ ಮಾಡ್ಕೊಳ್ಳಿ. ಸೊ ಎಫೆಕ್ಟ್ಸ್ ಕಾಪಿ ಮಾಡಬೇಕಿಲ್ಲಿ. ಸೊ ಮತ್ತೆ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಎರಡನೇ ಫೋಟೋಗೆ ಅದೇ ಆ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಕಂಟಿನ್ಯೂಸ್ ಪ್ರೊಸೆಸ್ಸು. ಸೊ ಮೂರು ಇಮೇಜ್ ಇರುತ್ತೆ. ಸೊ ಮೂರು ಎಫೆಕ್ಟ್ ಅಂದರೆ ಮೂರು ಎಫೆಕ್ಟ್ ಇರುತ್ತೆ ನಿಮಗೆ. ಅದನ್ನೇ ಮತ್ತೆ ನೀವು ರಿಪೀಟ್ ಮಾಡಬೇಕಾಗುತ್ತೆ. ಸೊ ಇವಾಗ ಒನ್ ಟೂ ತ್ರೀ ಆ್ಯಡ್ ಮಾಡಿದಾದ್ಮೇಲೆ ಮತ್ತೆ ಒನ್ ಟೂ ತ್ರೀ ಇದೇ ರೀತಿ ವಿಡಿಯೋ ಎಂಡ್ವರೆಗೂ ನೀವು ಎಫೆಕ್ಟ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಮೂರು ಎಫೆಕ್ಟ್ನ ಆ್ಯಡ್ ಮಾಡಿದ್ದೀನಿ. ಸೊ ಮತ್ತೆ ಇಲ್ಲಿ ಒಂದು ಎರಡು ಮೂರು ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ. ಸೊ ಕಂಟಿನ್ಯೂ ಮಾಡ್ತಾ ಹೋದಾದಮೇಲೆ ಸೊ ಇವಾಗ ನಿಮಗೆ ಸೊ ಕಲರ್ ಗ್ರೇಡಿಂಗ್ ಲೇಯರ್ನ ಕೊಟ್ಟಿರ್ತೀನಿ ಈ ರೀತಿ. ಸೊ ಈ ಕಲರ್ ಗ್ರೇಡಿಂಗ್ ಲೇಯರ್ನ ಈ ರೀತಿ ನಾಲ್ಕನ್ನು ಕಾಪಿ ಫೋರ್ ಲೇಯರ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸ್ಟಾರ್ಟಿಂಗಿಂದನೇ ಆ್ಯಡ್ ಮಾಡ್ಕೊಳ್ಳಿ.
ಸೊ ಈ ರೀತಿ ಆ್ಯಡ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಕರೆಕ್ಟಾಗಿ ಅದು ಅಡ್ಜಸ್ಟ್ ಆಗುತ್ತೆ. ಸೊ ಇಷ್ಟಾದಮೇಲೆ ನಿಮ್ಮ ವಿಡಿಯೋ ಅಂತೂ ರೆಡಿ ಆಗುತ್ತೆ. ಸೊ ಇನ್ನೊಂದು ಹೇಳಬೇಕು, ಫಂಟು. ಸೊ ಈ ಫಂಟ್ ಬಂದುಬಿಟ್ಟು ನಾನು ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಸೊ ಜಾಯ್ನ್ ಹಾಕೊಳ್ಳಿ. ಸೊ ಅಲ್ಲಿ ಟೆಲಿಗ್ರಾಮ್ನಲ್ಲಿ ಈ ಫಾಂಟ್ ಇರುತ್ತೆ. ಸೊ ಡೌನ್ ಮಾಡ್ಕೊಳ್ಳಿ, ಅಲೈಟ್ ಮೋಷನ್ಗೆ ಕರೆಕ್ಟಾಗಿ ನಿಮಗೆ ಅಡ್ಜಸ್ಟ್ ಆಗುತ್ತೆ ಅವಾಗ. ಸೊ ಇವಾಗ ವಿಡಿಯೋ ಅಂತೂ ಕಂಪ್ಲೀಟ್ ಆಗುತ್ತಲ್ಲ. ಸೊ ವಿಡಿಯೋ ಎಕ್ಸ್ಪೋರ್ಟ್ ಮಾಡೋಕ್ಕೆ ಇಲ್ಲಿ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೊ ವಿಡಿಯೋನಲ್ಲಿ ಬಂದುಬಿಟ್ಟು ಸೊ ನಿಮ್ಮ ಮೊಬೈಲ್ ಟೆನ್ ಏಯ್ಟಿ ಪಿನಲ್ಲಿ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತಿದ್ರೆ ಸೊ ವಿಡಿಯೋನ ಟೆನ್ ಏಯ್ಟಿ ಪಿನಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದರೆ ಸೊ ಸೆವೆನ್ ಟ್ವೆಂಟಿ ಮೇಲೆ ಕೂಡ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ನಾನು ಕೂಡ ಸೆವೆನ್ ಟ್ವೆಂಟಿ ಪಿನಲ್ಲೇ ಮಾಡ್ಕೊಳ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಈ ಒಂದು Instagram trending video editing. So ಈ ಒಂದು ವಿಡಿಯೋ ಎಡಿಟಿಂಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.